ನಾಯಕ ವಿಲಾಯ ದರ್ಶನ ಮಾಡಿ ಪೂಜೆ ಮಾಡಿ ದೇಶಕ್ಕೆ ಎಲ್ಲ ಅಂಗವಾಗಿ ಆಗಲಿ ಅಂತ ಹೇಳಿ ನಾವು ನಮ್ಮ ಸಂಪ್ರದಾಯ ದೇವಮೂರಿಯಲ್ಲಿ ಈ ಗಣೇಶನನ್ನ ಪೂಜೆ ಮಾಡಿ ಎಲ್ಲ ನಾವು ಬಹಳ ಯಶಸ್ಸನ್ನು ಪಡೆದಿದ್ದೇವೆ ಇವತ್ತು ಕೂಡ ಅದೇ ಸಂಪ್ರದಾಯನ ಪ್ರಾರಂಭ ಮಾಡಿ ನಾವು ಚುನಾವಣಾ ಪ್ರಚಾರವನ್ನು ಮಾಡ್ತಾ ಇದೀವಿ ನಿನ್ನೆ ಎಲ್ಲ ತಾನೇ ನಾಮಿನೇಷನ್ಸ್ ಎಲ್ಲ ಮುಗಿದಿದೆ ಇವತ್ತು ನಾವು ಭಾಳ ಬಲಿಷ್ಠವಾಗಿ ನಾವು ಇಡೀ ರಾಜ್ಯ ಬಹುಶಃ ಕಾಂಗ್ರೆಸ್ ಪಕ್ಷ ಇವತ್ತು ಏನು ನಾವು ಕರ್ನಾಟಕರಾಗಿದ್ದೇನೆ ಗ್ಯಾರಂಟಿಗಳನ್ನು ಕೊಡ್ತೇವೆ ಅದೇ ರೀತಿ ದೆಹಲಿಯಲ್ಲಿ ಕೂಡ ನಮ್ಮ ಎ ಸಿ ಸಿ ಪಕ್ಷ ಇಲ್ಲಿ ಗೃಹಲಕ್ಷ್ಮಿ ಅಲ್ಲಿ ಮಹಾಲಕ್ಷ್ಮಿ ಇಲ್ಲಿ ಇಪ್ಪತ್ನಾಲ್ಕು ಸಾವಿರ ವರ್ಷಕ್ಕೆ ಅಲ್ಲಿ ಒಂದು ಲಕ್ಷ ವರ್ಷಕ್ಕೆ ಇಲ್ಲಿ ಯುವಕರಿಗೆ ಮೂವತ್ತಾರು ಸಾವಿರ ರೂಪಾಯಿ ವರ್ಷಕ್ಕೆ ಅಲ್ಲಿ ಟ್ರೈನಿಂಗ್ ಕೊಟ್ಟು ಒಂದು ಲಕ್ಷ ರೂಪಾಯಿ ಯುವಕರಿಗೆ ನಮ್ಮ ರೈತರ ಆದಾಯ ಡಬಲ್ ರೈತರ ಎಲ್ಲ ಕೂಡ ಸಾಮಾಜಿಕವಾದಂಥ ನ್ಯಾಯ ಇಂಥ ಎಲ್ಲ ಕಾರ್ಯಕ್ರಮಗಳು ಮತ್ತು ಯಾರು ಹೆಲ್ತ್ ಇನ್ಶೂರೆನ್ಸ್ ಇದೆ ಇಪ್ಪತ್ತೈದು ಲಕ್ಷವರೆಗೂ ಕೂಡ ಹೆಲ್ತ್ ಇನ್ಶೂರೆನ್ಸ್ ಸ್ಕೀಮನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಬರ್ತದೆ ಅಂತೇಳಿ ನಮ್ಮ ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ಗ್ಯಾರಂಟಿಯನ್ನು ಕೊಟ್ಟಿದ್ದೇವೆ ಆರೋಗ್ಯದಲ್ಲಿ ನ್ಯಾಯ ಉದ್ಯೋಗದಲ್ಲಿ ನ್ಯಾಯ ಮಹಿಳೆಯರಿಗೆ ನ್ಯಾಯ ರೈತರ ಬದುಕಿನಲ್ಲಿ ನ್ಯಾಯ ಶಿಕ್ಷಣದಲ್ಲಿ ನ್ಯಾಯ ಈ ಐದು ವಲಯದಲ್ಲೂ ಕೂಡ ನಮ್ಮ ಜನರಿಗೆ ನ್ಯಾಯವನ್ನು ಒದಗಿಸಿಕೊಡುವಂಥ ಕಾರ್ಯಕ್ರಮಗಳನ್ನು ಇವತ್ತು ನಾವು ತಂದಿದ್ದೇವೆ ಇದು ಯಶಸ್ಸಾಗ್ತದೆ ರಾಜ್ಯದ ಜನತೆ ಈ ನಮ್ಮ ಮಾತು ಕೊಟ್ಟ ಮಾತನ್ನು ಕಾಂಗ್ರೆಸ್ ಪಾರ್ಟಿ ನಮ್ಮ ರಾಜ್ಯದಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ ಸಿ ಸಿ ಅಧ್ಯಕ್ಷರಾಗಿದ್ದಾರೆ ಒಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದವರು ಒಂದು ಪರಿಷ್ಠ ಜಾತಿ ವರ್ಗಕ್ಕೆ ಸೇರಿದಂಥ ಒಬ್ಬ ನಾಯಕರು ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದಾರೆ ನಮ್ಮ ರಾಜ್ಯದ ಗೌರವಕ್ಕೆ ಸ್ವಾಭಿಮಾನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿಯವರು ಇಬ್ಬರು ಸೇರಿ ನಾನು ಸಿದ್ದರಾಮಯ್ಯವರು ಯಾವ ರೀತಿ ಚಕ್ಕನ ಸೈನ್ ಹಾಕಿದ್ದೋ ಅದೇ ರೀತಿ ಅವರಿಬ್ಬರು ಸೈನ್ ಹಾಕಿ ಕೊಟ್ಟಿದ್ದಾರೆ ಅಂದರೆ ನಮ್ಮ ಗ್ಯಾರಂಟಿ ನಮ್ಮ ವಿಜಯ ನಿಶ್ಚಿತ ಗ್ಯಾರಂಟಿ ಖಚಿತ ಎಷ್ಟು ಸ್ಥಾನಗಳು ಬರ್ಬೋದು ಇಪ್ಪತ್ತಕ್ಕೂ ಹೆಚ್ಚು ಸೀಟು ಬರ್ತದೆ ಯಶಸ್ವಿ ಆಯಿತು ಗ್ಯಾರಂಟಿಗಳು ಕೇಂದ್ರದಲ್ಲೂ ಗ್ಯಾರಂಟಿ ಅದೇ ಗ್ಯಾರಂಟಿ ನಾನು ದೇವಸ್ಥಾನದಲ್ಲಿ ದೇವರ ಸನ್ನಿಧಿಯಲ್ಲಿ ಈ ದೇವನಿಗೆ ಗಣೇಶನಿಗೆ ಈ ಶಕ್ತಿ ಕೊಡಪ್ಪ ಅಂತ ಪ್ರಾರ್ಥನೆ ಮಾಡಲಿಕ್ಕೆ ನಾವೆಲ್ಲ ಇಲ್ಲಿಗೆ ಬಂದಿದ್ದೀವಿ